ಓಂ ಗಂ ಗಣಪತಯೇ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸಿಂಹ ಲಗ್ನದವರು ಧನಾಭಿವೃದ್ಧಿಗೆ ನಿಮ್ಮನ್ನು ನೀವು ಯಾವ ರೀತಿ ರೂಪಿಸ್ಕೊಳ್ಬೇಕು, ಯಾವ ಮಾರ್ಗವನ್ನು ಕಂಡುಕೊಳ್ಬೇಕು, ಧನಾಭಿವೃದ್ಧಿಗೆ ನಿತ್ಯ ನಿರಂತರವಾಗಿ ಜೀವಿತ ಅವಧಿಯಲ್ಲಿ ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ನಿಮಗೆ ಹಣಕಾಸಿನ ಸಮಸ್ಯೆಗಳು ಬಾರದಂತೆ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು, ಈ ಸಂಬಂಧಪಟ್ಟಂತಹ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಸಿಂಹ ಲಗ್ನವು ಹನ್ನೆರಡು ಲಗ್ನಗಳಲ್ಲಿ ಐದನೇ ಲಗ್ನವಾಗಿದೆ. ಸಿಂಹ ಲಗ್ನದಿಂದ ದ್ವಿತೀಯ ಸ್ಥಾನವು ಧನಸ್ಥಾನವಾಗುತ್ತೆ. ಧನಸ್ಥಾನಾಧಿಪತಿಯು ಬುಧಗ್ರಹ ಆಗ್ತಾರೆ. ಸಿಂಹ ಲಗ್ನದವರಿಗೆ ಸಿಂಹ ಲಗ್ನಾಧಿಪತಿಯು ಸೂರ್ಯಗ್ರಹ ಆಗ್ತಾರೆ. ಸೂರ್ಯನ ಅನುಗ್ರಹ ನಿಮಗೆ ಬೇಕಾಗುತ್ತೆ. ನಿಮ್ಮ ಧನ ಸಂಪತ್ತನ್ನು ನೀವು ವೃದ್ಧಿಸಿಕೊಳ್ಳಲು ನಿಮಗೆ ಬುಧಗ್ರಹದ ಅನುಗ್ರಹವು ಬೇಕಾಗುತ್ತೆ. ಸಿಂಹ ಲಗ್ನದವರು ನಿಮ್ಮ ಜನ್ಮತಃ ನೀವು ಸ್ವಾಭಾವಿಕವಾಗಿ ಬಂದಂತಹ ಕೆಲವು ಗುಣಗಳು ನಿಮ್ಮಲ್ಲಿ ಇರುತ್ತವೆ. ಅದರಿಂದ ಕೆಲವು ಸಂದರ್ಭದಲ್ಲಿ ಹಣದ ಸಂಬಂಧಪಟ್ಟಂತಹ ಸಮಸ್ಯೆಗಳು ಆಗುತ್ತೆ. ನಿಮಗೆ ಹಣದ ಸಮಸ್ಯೆಗಳು ಬಂದಾಗ ಅದನ್ನು ನೀವು ಸಾಮರ್ಥ್ಯದಿಂದ ನೀವು ಅದನ್ನು ಅದನ್ನು ನಿಭಾಯಿಸ್ತೀರಾ. ಏಕೆಂದರೆ ಸಿಂಹ ಲಗ್ನವು ಸಾಮರ್ಥ್ಯ ಉಳ್ಳಂತಹ ಲಗ್ನವಾಗಿದೆ. ಆದರೆ ಕೆಲವು ಸಂದರ್ಭದಲ್ಲಿ ಸಿಂಹ ಲಗ್ನದವರು ನೀವು ನಿಮ್ಮ ಗೌರವಕ್ಕಾಗಿ, ಅಂತಸ್ತಿಗಾಗಿ ಬಹಳ ಯೋಚನೆ ಮಾಡುವಂತಹ ನೀವು ನೀವು ಕಾಲ ಚೆನ್ನಾಗಿರುವಾಗ, ಶುಭವಾಗಿರುವಾಗ ನೀವು ಬಹಳ ದೊಡ್ಡದಾದಂತಹ ಒಂದು ಅಂತಸ್ತು ಗೌರವಕ್ಕಾಗಿ ಯಾವುದಾದರೂ ನಿರ್ಧಾರಗಳನ್ನು ತೆಗೆದುಕೊಂಡಾಗ ನಿಮಗೆ ಯಾವ ಆ ಕಾಲವು ಬದಲಾದಂತಹ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ನೀವು ತೆಗೆದುಕೊಂಡ ನಿರ್ಧಾರವು ನಿಮಗೆ ಸಮಸ್ಯೆ ಆಗುತ್ತೆ. ಬಹಳ ಸಂದರ್ಭಗಳಲ್ಲಿ ಸಿಂಹ ಲಗ್ನದವರು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ ಮತ್ತು ನೀವು ನಿಮ್ಮ ಗೌರವಕ್ಕಾಗಿ ನೀವು ಯಾವುದೇ ವಿಷಯಗಳನ್ನು ನೀವು ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ತೀರಾ ಮತ್ತು ಅದನ್ನು ನೀವು ರಹಸ್ಯವಾಗಿ ಇಟ್ಟಾಗಲೂ ನಿಮಗೆ ಕೆಲವು ಸಂದರ್ಭಗಳಲ್ಲಿ ಸಮಸ್ಯೆಗಳಾಗುತ್ತೆ. ಅದು ಧನದ ವಿಷಯ ಆಗ್ಬೋದು, ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡಂತಹ ಅಂತಸ್ತು ಐಶ್ವರ್ಯ ಸಂಬಂಧಪಟ್ಟಂತಹ ಯಾವುದೇ ವಿಷಯಗಳು ಆಗ್ಬೋದು. ಸಿಂಹ ಲಗ್ನದವರು ಸೂರ್ಯನ ಅನುಗ್ರಹವನ್ನು ನೀವು ನಿತ್ಯಲೂ ಪಡೆದುಕೊಳ್ಬೇಕಾಗತ್ತೆ. ಇಡೀ ಬ್ರಹ್ಮಾಂಡದಲ್ಲಿ ನಮಗೆ ಸೂರ್ಯ ಕಣ್ಣಿಗೆ ಕಾಣುವಂತಹ ಗ್ರಹವೂ ಆಗಿರೋದ್ರಿಂದ ನೀವು ನಿತ್ಯಲೂ ಬೆಳಗಿನ ಸಂದರ್ಭದಲ್ಲಿ ಆರು ಗಂಟೆಯಿಂದ ಏಳು ಗಂಟೆಯ ಒಳಗಡೆ ಸೂರ್ಯನನ್ನು ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ಮನಸ್ಸಿಂದ ನಮಸ್ಕರಿಸುತ್ತಾ ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಸೂರ್ಯನಿಗೆ ಸೂರ್ಯ ಮಂತ್ರ ನಿಮಗೆ ತಿಳಿದಿದ್ದು ಯಾವುದಿದೆ ಆ ಮಂತ್ರವನ್ನು, ಸ್ತೋತ್ರವನ್ನು ಪಠನೆ ಮಾಡುತ್ತಾ ನೀವು ಸೂರ್ಯನನ್ನು ನಮಸ್ಕರಿಸಬೇಕಾಗಿದೆ. ಜಪ ಕುಸುಮ ಸಂಕಾಶಂ ಕಾಶ್ಯಪೇಯ ಮಹಾದ್ಯುತಿಂ ತಮೋರಿಯಂ ಸರ್ವ ಪಾಪಾಗ್ನಿಂ ಪ್ರಣತೋಷ್ಮಿ ದಿವಾಕರಂ. ಇದು ಈ ಸೂರ್ಯನ ಸ್ತೋತ್ರಗಳಲ್ಲಿ ಬರುವಂಥದ್ದಾಗಿದೆ. ಮತ್ತು ಓಂ ಓಂ ಶ್ರೀಂ ಹ್ರೀಂ ಸೂರ್ಯಾಯ ನಮಃ, ಓಂ ಶ್ರೀಂ ಹ್ರೀಂ ಸೂರ್ಯಾಯ ನಮಃ. ಈ ಒಂದು ಈ ಒಂದು ಮಂತ್ರವನ್ನು ನೀವು ಬೀಜಾಕ್ಷರಗಳಿಂದ ಕೂಡಿದಂತಹ ಈ ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ಸೂರ್ಯನ ಅನುಗ್ರಹ ಆಗುತ್ತೆ. ನಿತ್ಯಲೂ ನೀವು ಈ ಮಂತ್ರವನ್ನು ನೂರೆಂಟು ಬಾರಿ ಪಠಿಸೋದ್ರಿಂದ ನಿಮ್ಮ ಆರ್ಥಿಕ ಅಭಿವೃದ್ಧಿಯೂ ಆಗುತ್ತೆ. ಏಕೆಂದರೆ ಶ್ರೀಮ್ ಅನ್ನುವಂತಹ ಮತ್ತು ಹ್ರೀಂ ಅನ್ನುವಂತಹ ಇಲ್ಲಿ ಬೀಜ ಅಕ್ಷರವು ಸೇರಿರೋದ್ರಿಂದ ಮತ್ತು ಸೂರ್ಯನಿಗೆ ನೀವು ನಮಸ್ಕರಿಸೋದ್ರಿಂದ ಓಂ ಅನ್ನುವಂತಹ ಬ್ರಹ್ಮಾಂಡದ ಮೊದಲ ಶಬ್ದ ಶಬ್ದವು ನಿಮ್ಮ ಇಲ್ಲಿ ಸೇರಿರೋದ್ರಿಂದ ಇದು ಒಳ್ಳೆಯ ಫಲವನ್ನು ನಿಮಗೆ ತಂದುಕೊಡುತ್ತೆ. ಮತ್ತು ಸಿಂಹ ಲಗ್ನದವರಿಗೆ ನಿಮ್ಮ ಲಗ್ನಾಧಿಪತಿಯಾದಂತಹ ಸೂರ್ಯಗ್ರಹದ ಅಭಿಮಾನ ದೇವತೆ ಆದಂತಹ ಶಿವನನ್ನು ನೀವು ವಿಶೇಷವಾಗಿ ಪೂಜಿಸೋದ್ರಿಂದ ನೀವು ಶಿವನ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ ಮತ್ತು ಸೂರ್ಯಾನುಗ್ರಹಕ್ಕೆ ಪಾತ್ರರಾಗ್ತೀರಾ. ಶ್ರೀ ಸೌರ ಪುರಾಣದಲ್ಲಿ ತಿಳಿಸಿರುವಂತೆ ಸೂರ್ಯನ ಅಷ್ಟಕವನ್ನು ಶಿವ ತಿಳಿಸ್ತಾರೆ. ಅದರಲ್ಲಿ ತಿಳಿಸಿರುವಂತಹ ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ, ಆದಿದೇವ ನಮಸ್ತುಭ್ಯಂ ಅಂದರೆ ಈ ಇದರ ಒಂದು ಪ್ರಾರಂಭದ ನಾನು ಲೈನ್ ಹೇಳ್ತಾ ಇದ್ದೇನೆ. ಈ ಈ ಈ ಒಂದು ಸ್ತೋತ್ರಗಳನ್ನು, ಸೂರ್ಯಾಷ್ಟಕವನ್ನು ನೀವು ನಿತ್ಯಲೂ ಪಠನೆ ಮಾಡೋದ್ರಿಂದ ನಿಮಗೆ ಸೂರ್ಯಾನುಗ್ರಹ ಮತ್ತು ಶಿವಾನುಗ್ರಹವಾಗುತ್ತೆ. ಈ ಸ್ತೋತ್ರವನ್ನು ನಿತ್ಯಲೂ ಸಿಂಹಲಗ್ನದವರು ಪಠನೆ ಮಾಡುವಂತಹ ಅಭ್ಯಾಸವನ್ನು ನೀವು ಮಾಡಿಕೊಳ್ಳಿ. ನಿಮ್ಮ ಧನ ಸಂಪತ್ತನ್ನು ನೀವು ವೃದ್ಧಿಸಿಕೊಳ್ಬೇಕಾದ್ರೆ ನಿಮ್ಮ ದ್ವಿತೀಯ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪಾಪಗ್ರಹಗಳು ಆ ಸ್ಥಾನದಲ್ಲಿ ಇದ್ದಾಗ ಆ ಪಾಪಗ್ರಹಗಳ ದೋಷವನ್ನು ಪರಿಹರಿಸಿಕೊಳ್ಳಿ. ಮತ್ತು ಬುಧಗ್ರಹನೂ ನಿಮ್ಮ ಜನ್ಮಜಾತಕದಲ್ಲಿ ಶುಭ ಸ್ಥಾನಗಳಲ್ಲಿ ಸ್ಥಿತರಾಗಿದ್ದಾಗ ಬುಧಗ್ರಹವು ನಿಮಗೆ ದ್ವಿತೀಯ ಸ್ಥಾನ ಮತ್ತು ಲಾಭ ಸ್ಥಾನಾಧಿಪತಿಯೂ ಆಗಿ ಶುಭ ಫಲಗಳನ್ನು ನೀಡು ನೀಡುವಂತಹ ಗ್ರಹ ಆಗಿ ಶುಭ ಸ್ಥಾನಗಳಲ್ಲಿ ಇದ್ದಾಗ ನಿಮಗೆ ಒಳ್ಳೆಯ ಫಲಗಳನ್ನು ನೀವು ಪಡೆದುಕೊಳ್ತಿರ್ತೀರ.
ಕೆಲವು ಸಂದರ್ಭದಲ್ಲಿ ಬುಧಗ್ರಹನು ಅಶುಭ ಗ್ರಹಗಳ ಅಶುಭ ಸ್ಥಾನದಲ್ಲಿ ಸ್ಥಿತರಾದಾಗ ಅಶುಭ ಫಲಗಳನ್ನು ನೀವು ಪಡೆದುಕೊಳ್ತಿರ್ತೀರ. ದ್ವಿತೀಯ ಸ್ಥಾನಾಧಿಪತಿಯಾಗಿ ಬುಧಗ್ರಹನು ಅಷ್ಟಮದಲ್ಲಿ ಸ್ಥಿತರಾದಾಗ, ನೀಚ ಸ್ಥಾನದಲ್ಲಿ ಇದ್ದಾಗ ಅಶುಭ ಯೋಗ, ಇಂತಹ ಒಂದು ಅಶುಭ ಸ್ಥಾನಗಳಲ್ಲಿ ಸ್ಥಿತರಾದಾಗ ನೀವು ಬಹಳಷ್ಟು ಹಣದ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ನೀವು ಪಡ್ತಾ ಇರ್ತೀರ. ಸಿಂಹ ಲಗ್ನದವರು ಯಾವುದೇ ಹಣಕಾಸಿನ ಸಮಸ್ಯೆಗಳು ಬಂದರೆ ಸಾಮರ್ಥ್ಯದಿಂದ ನಿಭಾಯಿಸ್ತೀರ. ಏಕೆಂದರೆ ನಿಮಗೆ ಅಂತಹ ಒಂದು ಸಾಮರ್ಥ್ಯ ಇರುತ್ತೆ. ಹಣದ ಸಮಸ್ಯೆಗಳು ನಿಮಗೆ ಅನುಕೂಲ ಇದ್ದರೂ ನಿಮಗೆ ಹಣದ ಸಮಸ್ಯೆಗಳು ಆಗಾಗ ಬರ್ತಾ ಇರುತ್ತೆ. ಸಿಂಹ ಲಗ್ನದವರು ನಿಮ್ಮ ಪತಿ ಅಥವಾ ನೀವು ಸರ್ಕಾರಿ ನೌಕರರೇನಾದರೂ ಆಗಿದ್ದರೆ ನಿಮ್ಮ ಜೀವನ ಸಮತೋಲನದಲ್ಲಿ ಇರುತ್ತೆ. ನೀವೇನಾದರೂ ವ್ಯಾಪಾರಸ್ಥರಾಗಿ ವ್ಯವಹಾರವನ್ನು ಮಾಡುವವರಾಗಿದ್ದರೆ ನಿಮಗೆ ನಿಮ್ಮ ಒಂದು ನಿರ್ಧಾರಗಳಿಂದ ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಗೌರವ ಪ್ರತಿಷ್ಠೆಗಾಗಿ ತೆಗೆದುಕೊಂಡ ನಿರ್ಧಾರಗಳಿಂದ ನಿಮಗೆ ಸಮಸ್ಯೆಗಳು ಆಗುತ್ತೆ. ಮತ್ತು ಕೆಲವು ಸಂದರ್ಭದಲ್ಲಿ ನೀವು ಬೇರೆಯವರ ಕೈ ಕೆಳಗೆ ಸೇವಕರಂತೆ ಕೆಲಸ ಮಾಡಲು ನಿಮ್ಮ ಮನಸ್ಸು ಒಪ್ಪೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮ್ಮ ನಿಮಗೆ ನಿಮ್ಮ ಮನಸ್ಸು ಮತ್ತು ನಿಮ್ಮ ವ್ಯಕ್ತಿತ್ವ ಅದಕ್ಕೆ ಇನ್ನೊಬ್ಬರಿಗೆ ತಲೆಬಾಗಿ ಕೆಲಸ ಮಾಡಲು ನಿಮಗೆ ಸಾಧ್ಯವಾಗದೇ ಇದ್ದಾಗ ಹಣಕಾಸಿನ ಸಮಸ್ಯೆಗಳು ನಿಮಗೆ ಬರುತ್ತವೆ. ಹಾಗಾಗಿ ಪರಿಹಾರಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಪರಿಹರಿಸಿಕೊಂಡು ಧನಾನುಕೂಲಗಳು ಆಗುವಂತಹ ಒಂದು ಮಾರ್ಗವನ್ನು ನೀವು ಕಂಡುಕೊಳ್ಬೇಕಾಗುತ್ತೆ. ದ್ವಿತೀಯ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ನೀವು ಆ ಸ್ಥಾನಾಧಿಪತಿ ಬುಧಗ್ರಹನ ಅಭಿಮಾನ ದೇವತೆಯಾದಂತಹ ವಿಷ್ಣುವನ್ನು ನೀವು ಆರಾಧಿಸಬೇಕು, ಪೂಜಿಸಬೇಕು. ಧನ ಸಂಪತ್ತಿಗೆ ವಿಷ್ಣುವನ್ನು ವಿಶೇಷವಾಗಿ ವಿಷ್ಣು ಅಷ್ಟೋತ್ತರವನ್ನು ನಿತ್ಯಲೂ ಪಠಿಸುವುದರಿಂದ ಮತ್ತು ದೀಪ ಬೆಳಗುವುದರ ಮೂಲಕ, ಅಂದರೆ ನಿಮ್ಮ ದೀಪವನ್ನು ಹಚ್ಚುವಾಗ ವಿಷ್ಣುವಿಗೆ ಇಷ್ಟವಾಗುವಂತಹ ದೀಪವನ್ನು ಬೆಳಗಿಸುತ್ತಾ ಮತ್ತು ಆ ವಿಷ್ಣುವನ್ನು ನೀವು ನಿತ್ಯಲೂ ಪ್ರಾರ್ಥನೆಗಳನ್ನು ಮಾಡುತ್ತಾ ಸ್ತೋತ್ರಗಳನ್ನು ಪಠಿಸೋದ್ರಿಂದ ನಿಮಗೆ ವಿಷ್ಣುವಿನ ಅನುಗ್ರಹ ಆಗುತ್ತೆ. ದೀಪವನ್ನು ಯಾವ ರೀತಿ ಹಚ್ಚಬೇಕು? ನಿಮ್ಮ ಜನ್ಮ ಲಗ್ನಕ್ಕೆ ನಿಮಗೆ ಕುಜಗ್ರಹನು ಅದೃಷ್ಟವನ್ನು ನೀಡುವಂತಹ ಗ್ರಹ ಆಗಿದ್ದು ಮತ್ತು ಗುರುಗ್ರಹವು ನಿಮಗೆ ಒಳ್ಳೆಯ ಫಲಗಳನ್ನು ನೀಡುವಂಥದ್ದು ಆಗಿದ್ದು, ಗುರುಗ್ರಹವು ನಿಮ್ಮ ಜನ್ಮ ಲಗ್ನಕ್ಕೆ ಮಿತ್ರಗ್ರಹ ಮತ್ತು ಕುಜಗ್ರಹವು ಮಿತ್ರಗ್ರಹವು ಆಗಿರೋದ್ರಿಂದ ಈ ಎರಡೂ ಗ್ರಹಗಳ ಬಣ್ಣವಾದಂತಹ ಅರಿಶಿನ ಮತ್ತು ಕೆಂಪು ಬಣ್ಣದ ಅರಿಶಿನ ಕುಂಕುಮವನ್ನು ಒಂದು ಬೌಲ್ಗೆ ಹಾಕಿ ಅದನ್ನು ನೀವು ರೋಸ್ ವಾಟರಲ್ಲಿ ರೋಸ್ ವಾಟರ್ ಹಾಕಿ ಶುದ್ಧ ಬತ್ತಿಯನ್ನು ನೀವು ಅರ್ಧ ಗಂಟೆ ನೆನೆಸಿ ಅದನ್ನು ನೀವು ಬಿಸಿಲಿನಲ್ಲಿ ಒಣಗಿಸಿ ಒಂದು ವರ್ಷಕ್ಕೆ ಬೇಕಾಗುವಂತಹ ಬತ್ತಿಗಳನ್ನು ವಿಶೇಷವಾಗಿ ನೀವು ತಯಾರಿಸಿಕೊಂಡು ಆ ಬತ್ತಿಗಳಿಂದ ನೀವು ದೀಪವನ್ನು ಹಚ್ಚಬೇಕು. ನಿತ್ಯಲೂ ನೀವು ದೀಪವನ್ನು ನೀವು ತುಪ್ಪದಲ್ಲಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ದೀಪವನ್ನು ವಿಷ್ಣುವಿಗೆ ಬೆಳ್ಳಿ ದೀಪದಲ್ಲಿ ಹಚ್ಚುವುದರಿಂದ ನಿಮಗೆ ಶ್ರೇಷ್ಠವಾದಂತಹ ಫಲಗಳು ಸಿಗುತ್ತೆ, ಧನಾಭಿವೃದ್ಧಿಗಳು ಆಗುತ್ತೆ ಅನ್ನೋದನ್ನು ನಾವು ದೀಪ ದೀಪದ ವಿಷಯದಲ್ಲಿ ಪುರಾಣಗಳಿಂದ ತಿಳಿಬಹುದು. ಮತ್ತು ವಿಶೇಷವಾಗಿ ವಿಷ್ಣುವಿಗೆ ಐದು ಇಂಚಿನ ಬೆಳ್ಳಿ ದೀಪಗಳನ್ನು ಹಚ್ಚೋದ್ರಿಂದ ನಿಮಗೆ ಒಳ್ಳೆಯ ಫಲಪ್ರಾಪ್ತಿಯಾಗುತ್ತೆ. ಅಥವಾ ದೀಪದಲ್ಲಿ ಐದು ಮುಖ ಇರುವಂತಹ, ಐದು ಮುಖ ಅಂದರೆ ಐದು ಬತ್ತಿಗಳನ್ನು ಹಾಕಿ ಪೂಜಿಸುವಂತಹ ದೀಪವನ್ನು ಹಚ್ಚೋದ್ರಿಂದ ವಿಶೇಷವಾದ ಫಲವು ಪ್ರಾಪ್ತಿಯಾಗುತ್ತೆ. ಅದೇ ರೀತಿ ಬುಧವಾರಗಳಂದು ನೀವು ವಿಷ್ಣುವಿಗೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಒಂದು ಪರಿಹಾರ ಅಂದರೆ ನಲ್ಲಿಕಾಯಿ ದೀಪವನ್ನು, ಐದು ದೀಪವನ್ನು ನೀವು ವಿಷ್ಣುವಿನ ಮುಂದೆ ಬೆಳಗಿಸಿ ನೀವು ಆ ದೀಪವನ್ನು ಹಚ್ಚಿ ವಿಷ್ಣು ವಿಷ್ಣುವಿಗೆ ಸಂಬಂಧಪಟ್ಟಂತೆ ನಾರಾಯಣ ಹೃದಯವನ್ನು ನೀವು ಪಠಿಸೋದ್ರಿಂದ ನಿಮಗೆ ಧನಾನುಕೂಲಗಳು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸುಗಳು ನಿಮಗೆ ಸಿಗುತ್ತೆ ಅನ್ನೋದನ್ನು ಶಾಸ್ತ್ರದ ಒಂದು ದೀಪದ ವಿಷಯದಲ್ಲಿ ನಾವು ತಿಳಿ ತಿಳಿಬಹುದು. ಅದರಂತೆ ಲಕ್ಷ್ಮೀ ಹೃದಯವನ್ನು ನೀವು ನಾರಾಯಣ ಹೃದಯದೊಂದಿಗೆ ಲಕ್ಷ್ಮೀ ಹೃದಯವನ್ನು ಪಠಿಸೋದ್ರಿಂದ ಇಲ್ಲಿ ವಿಷ್ಣು ವಿಷ್ಣು ನಿಮಗೆ ಒಳ್ಳೆಯ ಫಲಗಳನ್ನು ಅನುಗ್ರಹಿಸ್ತಾರೆ ಅನ್ನೋದನ್ನು ನಾವು ಇಲ್ಲಿ ದೀಪದ ವಿಷಯದಲ್ಲಿ ತಿಳಿಸಿರೋದ್ರಿಂದ ಈ ರೀತಿ ಬುಧವಾರಗಳಂದು ನೀವು ನಲ್ಲಿಕಾಯಿ ದೀಪವನ್ನು ಹಚ್ಚುವುದರಿಂದ ನಿಮಗೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ. ಅದೇ ರೀತಿ ಬುಧಗ್ರಹದ ಬುಧಗ್ರಹದ ಧಾನ್ಯವಾದಂತಹ ಹೆಸರು ಕಾಳನ್ನು ನೀವು ಫಲಪುಷ್ಪ ತಾಂಬೂಲ ದಕ್ಷಿಣೆ ಸಹಿತವಾಗಿ ಬುಧವಾರಗಳಂದು ವಿಷ್ಣು ದೇವಾಲಯದಲ್ಲಿ ಐದು ಪ್ರದಕ್ಷಿಣೆ ಬಂದು ನೀವು ಸಂಕಲ್ಪವನ್ನು ಮಾಡಿಕೊಂಡು ದಾನ ಮಾಡೋದ್ರಿಂದ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಶುಭವಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಶುಭ ಆಗೋದ್ರಿಂದ ನಿಮಗೆ ನಿತ್ಯವೂ ಧನಾಭಿವೃದ್ಧಿಯು ಆಗುತ್ತೆ. ಮತ್ತು ಗುರುಗ್ರಹದ ಧಾನ್ಯವಾದಂತಹ ಕಡಲೆಕಾಳನ್ನು ನೀವು ನಿತ್ಯಲೂ ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ಜೋಬಿನಲ್ಲಿ ಇಟ್ಟುಕೊಂಡು ನೀವು ಅದನ್ನು ಇಟ್ಕೊಳ್ಳೋದ್ರಿಂದ ನಿಮಗೆ ಧನದ ಕೊರತೆಗಳು ಬರೋದಿಲ್ಲ ಅನ್ನೋದನ್ನು ಶಾಸ್ತ್ರದಿಂದ ನಾವು ಜ್ಯೋತಿಷ್ಯ ಶಾಸ್ತ್ರದಿಂದ ತಿಳಿಬೋದು. ಈ ರೀತಿ ದೀಪವನ್ನು ಹಚ್ಚೋದ್ರಿಂದ ಬುಧಗ್ರಹದ ಫಲವನ್ನು ನೀವು ಅಭಿವೃದ್ಧಿ ಮಾಡಿಕೊಳ್ಳೋದ್ರಿಂದ ನಿತ್ಯಲೂ ವಿಷ್ಣು ಅಷ್ಟೋತ್ತರ ನಾರಾಯಣ ಹೃದಯವನ್ನು ನೀವು ಪಠಿಸೋದ್ರಿಂದ ನಿಮ್ಮ ಧನ ಸಂಪತ್ತನ್ನು ನೀವು ವೃದ್ಧಿಸಿಕೊಳ್ತೀರಾ. ಅದೇ ರೀತಿ ಅದೃಷ್ಟಕ್ಕಾಗಿ ನೀವು ಕುಜನ ಕೆಂಪು ಬಣ್ಣದ ಸಂಬಂಧಪಟ್ಟಂಥ ಮತ್ತು ಅರಿಶಿನ ಬಣ್ಣದ ಸಂಬಂಧಪಟ್ಟಂಥ ಗುರುಗ್ರಹದ ಅರಿಶಿನ ಬಣ್ಣದ ಸಂಬಂಧಪಟ್ಟಂತಹ ದೀಪವನ್ನು ನೀವು ನಿತ್ಯಲೂ ನಿಮ್ಮ ಮನೆಗಳಲ್ಲಿ ನೀವು ಹಚ್ಚಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಅದೃಷ್ಟವು ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಶುಭ ಆರಂಭ ಆಗುತ್ತೆ. ನಿತ್ಯವೂ ನಿಮಗೆ ಕಾರ್ಯಾನುಕೂಲಗಳು ಆರಂಭ ಆಗುತ್ತೆ. ನಿತ್ಯ ಅಭಿವೃದ್ಧಿಯನ್ನು ನೀವು ಹೊಂದಲು ಆರಂಭಿಸ್ತೀರ. ಶಾಶ್ವತವಾದಂತಹ ನಿತ್ಯ ಪರಿಹಾರಗಳನ್ನು ನೀವು ಮಾಡಿಕೊಳ್ಳೋದ್ರಿಂದ ನೀವು ಈ ರೀತಿ ವೃದ್ಧಿಯ ಫಲಗಳನ್ನು ನೀವು ಪಡೆದುಕೊಳ್ಬೋದು. ನಲ್ಲಿಕಾಯಿ ದೀಪವನ್ನು ನಿಮಗೆ ಹಚ್ಚಲು ಸಾಧ್ಯವಿಲ್ಲದವರಿಗೆ ನೀವು ನಲ್ಲಿಕಾಯನ್ನು ದಾನವನ್ನಾಗಿ ಬೇರೆಯವರಿಗೆ ಕೊಡೋದ್ರಿಂದ, ಅಂದರೆ ಐದು ಜನ ಮುತ್ತೈದೆಯರಾಗ್ಬೋದು ಅಥವಾ ಐದು ಜನ ಉತ್ತಮರಿಗಾಗ್ಬೋದು, ನೀವು ಮನೆಯಲ್ಲಿ ದಾನವನ್ನು ಕೊಡ್ಬೋದು. ಬುಧವಾರಗಳಂದು ನೀವು ಈ ರೀತಿ ದಾನವನ್ನು ಕೊಡೋದ್ರಿಂದ ನಿಮಗೆ ಧನಾಭಿವೃದ್ಧಿಯಾಗುತ್ತೆ. ಅಥವಾ ನೀವು ದೇವಾಲಯಕ್ಕಾದರೂ ಫಲಪುಷ್ಪ ತಾಂಬೂಲ ದಕ್ಷಿಣೆ ಸಹಿತವಾಗಿ ನಲ್ಲಿಕಾಯನ್ನು ನೀವು ದಾನ ಕೊಡೋದ್ರಿಂದ ನಿಮ್ಮ ಧನಾಭಿವೃದ್ಧಿ ಆಗುತ್ತೆ. ನಲ್ಲಿಕಾಯಿ ದೀಪವನ್ನಾದರೂ ಹಚ್ಬೋದು. ಈ ರೀತಿ ದಾನವನ್ನು ಕೊಡೋದ್ರಿಂದ, ಇತರರಿಗೆ ಬೇರೆಯವರಿಗೆ ಕೊಡೋದ್ರಿಂದ ನಿಮ್ಮ ಕಾರ್ಯಾನುಕೂಲಗಳು, ಫಲಗಳು ವೃದ್ಧಿಯಾಗುತ್ತೆ, ಸಂಪತ್ತು ವೃದ್ಧಿಯಾಗುತ್ತೆ ಅನ್ನೋದನ್ನು ಶಾಸ್ತ್ರದಿಂದ ನಾವು ತಿಳಿಬಹುದು. ಈ ರೀತಿ ಸಿಂಹ ಲಗ್ನದವರು ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಲು ಮತ್ತು ಪರಿಹಾರಗಳಿಂದ ನೀವು ನಿಮ್ಮ ಫಲಗಳನ್ನು ವೃದ್ಧಿಸಿಕೊಳ್ಳಲು ನೀವು ಸರಿಯಾದಂತಹ ಮಾರ್ಗಗಳಲ್ಲಿ ನೀವು ನಿಮ್ಮನ್ನು ನೀವು ರೂಪಿಸಿಕೊಂಡ್ರೆ ವಿಶೇಷವಾದಂತಹ ಧನ ಸಂಪತ್ತನ್ನು ನೀವು ಗಳಿಸಿಕೊಳ್ಳಲು, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತೆ. ಈ ರೀತಿ ನೀವು ವಿಷ್ಣುವನ್ನು ಆರಾಧನೆಯನ್ನು ಮಾಡುತ್ತಾ ಮತ್ತು ಶಿವನನ್ನು ಆರಾಧನೆಯನ್ನು ಮಾಡುತ್ತಾ ಹರಿಹರರಿಗೆ ಭೇದವಿಲ್ಲದೆ ನಾವು ಶಿವನಾರಾಯಣನನ್ನು ಆರಾಧಿಸುತ್ತಾ ನಾವು ಪೂಜೆಗಳನ್ನು ಮಾಡೋದ್ರಿಂದ ನಮ್ಮ ನಿಮ್ಮ ಸಾಮರ್ಥ್ಯ ಆಗ್ಬೋದು, ನಿಮ್ಮ ವ್ಯಕ್ತಿತ್ವ ಆಗ್ಬೋದು, ನಿಮ್ಮ ಧನ ಸಂಪತ್ತು, ನಿಮ್ಮ ಅದೃಷ್ಟ ಎಲ್ಲವೂ ಈ ಒಂದು ದೇವತೆಗಳ ಆರಾಧನೆಯಿಂದ, ಪರಿಹಾರಗಳಿಂದ ನೀವು ವೃದ್ಧಿಸಿಕೊಳ್ತೀರಾ. ಸಿಂಹ ಲಗ್ನದವರಿಗೆ ಶಿವನಾರಾಯಣರ ಅನುಗ್ರಹ ಇರಲಿ ಅನ್ನೋದನ್ನು ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ನೆಮ್ಮದಿ, ಧನಧಾನ್ಯಗಳು ವೃದ್ಧಿಸುವಂತೆ ಆಗಲಿ ಅನ್ನೋದನ್ನು ನಾನು ಪ್ರಾರ್ಥನೆ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.